Guarantee, guarantee, guarantee. ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಇತ್ತೀಚೆಗೆ ನವದೆಹಲಿಯಲ್ಲಿ ಮದುವೆಯಾದ ಸ್ತ್ರೀಯರಿಗಾಗಿ ನಡೆದ ಸೌಂದರ್ಯ ಸ್ಪರ್ಧೆ Mrs India Pride of Nation 2024 ಕಿರೀಟವು ನಮ್ಮ ಕನ್ನಡತಿ ಡಾಕ್ಟರ್ ಪ್ರಿಯಾ ಗೋಸ್ವಾಮಿ ಅವರಿಗೆ ಒಲಿದು ಬಂದಿದೆ. ನವದೆಹಲಿಯಲ್ಲಿ 5 ದಿನಗಳು ನಡೆದ ಅಂತಿಮ ಸುತ್ತಿನಲ್ಲಿ ಕರ್ನಾಟಕದ ಮದ್ದೂರಿನ ಡಾಕ್ಟರ್ ಪ್ರಿಯಾ ಗೋಸ್ವಾಮಿ ಅವರು ಎನ್ಚಾಂಟಿಂಗ್ ವಿಭಾಗದ ಕಿರೀಟವನ್ನ ಗೆದ್ದು ಬೀಗಿದ್ದಾರೆ. ಜೊತೆಗೆ ಅದೇ ವೇದಿಕೆಯಲ್ಲಿ ಸೋಷಿಯಲ್ ಇನ್ಫ್ಲೂಯೆನ್ಸರ್ ಗೌರವಕ್ಕೂ ಪಾತ್ರರಾಗಿದ್ದಾರೆ. ಇನ್ನು ವೃತ್ತಿಯಲ್ಲಿ ಪಶುಪಾಲನಾ ವೈದ್ಯರಾದ ಡಾಕ್ಟರ್ ಪ್ರಿಯಾ ಗೋಸ್ವಾಮಿ ಮೂಲತಃ ಪಂಜಾಬಿ. ಗೋವಾದಲ್ಲಿ ಬೆಳೆದ ಡಾಕ್ಟರ್ ಪ್ರಿಯಾ ಕಳೆದ 2 ದಶಕಗಳಿಂದ ಮದ್ದೂರಿನಲ್ಲೇ ವಾಸ ಮಾಡ್ತಿದ್ದಾರೆ. ಅಪ್ಪಟ ಕನ್ನಡತಿಯಾಗಿದ್ದಾರೆ. ಇವರ ಪತಿ ಕರ್ನಲ್ ಸಂಜಿತ್ ಮಂಡ್ಯ ಜಿಲ್ಲೆಯ ಮದ್ದೂರಿನವರು. ಸದ್ಯಕ್ಕೆ ಉತ್ತರಾಖಂಡದಲ್ಲಿ ಭಾರತೀಯ ಸೇನೆಯ ಕುದುರೆ ತರಬೇತಿ ವಿಭಾಗದ ಡೆಪ್ಯೂಟಿ ಕಮಾಂಡೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪಶು ವೈದ್ಯರಾಗಿರುವ ಡಾಕ್ಟರ್ ಪ್ರಿಯಾ ಕೂಡ ಭಾರತೀಯ ಸೇನೆಯ ಕೆಲವು ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇನ್ನು ತಮ್ಮ mrs india ಕಿರೀಟವನ್ನ ತಮ್ಮ ಮಗಳು ಧ್ರುವಿ ಸಂಜಿತ್ ಹಾಗೂ ಮಗ ಶೌರ್ಯ ಗೌಡ, ಮಾವ ಸಿದ್ದೇಗೌಡ, ಅತ್ತೆ ಸುಮಿತ್ರಮ್ಮ, ಪತಿ ಕರ್ನಲ್ ಸಂಜಿತ್ ಹಾಗೂ ನಾದಿನಿ ಸುಪ್ರೀತಾ ಅವರಿಗೆ ಅರ್ಪಿಸಿ ತಮ್ಮ ಕುಟುಂಬದ ಮೇಲಿರೋ ಪ್ರೀತಿಯನ್ನ, ಗೌರವವನ್ನ ವ್ಯಕ್ತಪಡಿಸಿರೋ ಡಾಕ್ಟರ್ ಪ್ರಿಯಾ ಗೋಸ್ವಾಮಿ ಇವರೆಲ್ಲರ ಪ್ರೋತ್ಸಾಹವೇ ನನ್ನ ಯಶಸ್ಸಿಗೆ ಕಾರಣ ಅಂತ ಹೇಳಿದ್ದಾರೆ. ಇನ್ನು ಡಾಕ್ಟರ್ ಪ್ರಿಯಾಗೆ ಅವಾರ್ಡ್ ಸಿಕ್ಕಿರೋದ್ರಿಂದ ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಮಂಡ್ಯ ಅನ್ನೋ ಸ್ಲೋಗನ್ನಿಗೆ ಮತ್ತೆ ಜೀವ ಬಂದಿದೆ.
If I can achieve this, ನನ್ನ ಪ್ರಕಾರ ನಮ್ಮ ರಾಜ್ಯದ ಎಲ್ಲ ಲೇಡೀಸ್ ಕೂಡ ಅಚೀವ್ ಮಾಡ್ಬೋದು. If you have a will, there's always a way. ನನ್ನ ಎಲ್ಲ ಕನ್ನಡಿಗರಿಗೆ ಪ್ರಿಯಾ ಗೋಸ್ವಾಮಿಯ ನಮಸ್ಕಾರಗಳು. ನಾನು Mrs India Pride of Nation 2024 winner ಆಗಿರುವುದು ತುಂಬ ಖುಷಿ ತಂದಿದೆ. ಈ ನನ್ನ ಅಚೀವ್ಮೆಂಟ್ಗೆ ನಿಮ್ಮೆಲ್ಲರ ಪ್ರೀತಿ ಹಾಗೂ ಫ್ಯಾಮಿಲಿ ಸಪೋರ್ಟೇ ಕಾರಣ. At this proud moment, I would like to thank the Almighty, my entire family in Karnataka, and my well-wishers. ನಮಸ್ಕಾರಗಳು.
ಒಟ್ಟಿನಲ್ಲಿ ನಮ್ಮ ಕನ್ನಡತಿ ಪ್ರಿಯಾ ಗೋಸ್ವಾಮಿ ಅವರು Mrs India Pride of Nation ಕಿರೀಟವನ್ನ ಗೆಲ್ಲುವ ಮೂಲಕ ನಮ್ಮ ಕರ್ನಾಟಕದ ಗರಿಮೆಯನ್ನು ನಮ್ಮ ರಾಷ್ಟ್ರ ರಾಜಧಾನಿಯಲ್ಲಿ ಮೆರೆಸಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.